ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೋದ ಬೆಳಕು ತೋರಲು.
ನಯವಾಗಿ ಕದಲೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿದ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು.
S R A Banahatti ಆ, ಮತ್ತು ಪಟ್ಟಣ ಪ್ರೌಢಶಾಲೆ ರಬಕವಿ ಮತ್ತು ಎಸ್ ಎಂ ಪ್ರೌಢಶಾಲೆ, ಜೇನಿಶರಣ ಪ್ರೌಢಶಾಲೆ, ಸಿದ್ದೇಶ್ವರ ಪ್ರೌಢಶಾಲೆ, ಹಾಗೆ ಇದು ನಮ್ಮ ಯಲ್ಲಟ್ಟಿ ಸರ್ಕಾರಿ ಪ್ರೌಢಶಾಲೆ, ಇವೆಲ್ಲದರ ಮಧ್ಯದಲ್ಲಿ ಕೂಡ ಟಾಪ್ ವಿದ್ಯಾರ್ಥಿಗಳು ಈ ವಿದ್ಯಾ ಈ ತಾಲೂಕಿನಿಂದ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಭಾರತ ದೇಶ ಅದ್- ಅದ್ಭುತವಾಗಿರ್ತಕ್ಕಂಥ ಭಾರತ ಖಂಡದಲ್ಲಿ ಶ್ರೀಕೃಷ್ಣ ಭಗವಾನ್, ಬುದ್ಧ ದೇವರು, ಜೇಸಸ್, ಪೈಗಂಬರ್, ಅರಿಹಂತರು, ತೀರ್ಥಂಕರು, ಅಣ್ಣ ಬಸವಣ್ಣವರು, ಸ್ವಾಮಿ ವಿವೇಕಾನಂದ, ಹತ್ತು ಹಲವಾರು ಜಾಗತಿಕ ಗುರುಗಳು ಈ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಅವರ ಒಂದು ಪುಣ್ಯ ನಾಡಿನಲ್ಲಿ ಬದುಕಿರ್ತಕ್ಕಂಥ ನಾವು ನೀವೆಲ್ಲ ಗುರುಗಳು ವಿದ್ಯಾರ್ಥಿಗಳಿಗೆ ನಿಮ್ಮ ಜ್ಞಾನದ ಅನುಭವದ ದಾರಿಯನ್ನು ಎರೆ.
ಅರ್ಜುನಿಗೆ ಪ್ರತ್ಯಕ್ಷವಾಗಿ, ಏಕಲವ್ಯನಿಗೆ ಪ್ರತ್ಯಕ್ಷವಾಗಿ ವಿದ್ಯೆಯನ್ನು ಕಲಿಸಿಕೊಟ್ಟಾರ. ಅವರು ಏಕಲವ್ಯನಿಗೆ ಹೋದಾಗ, ಯಾಕಂದ್ರೆ ಅವತ್ತಿನ ನಿಯಮದ ಪ್ರಕಾರ ರಾಜ್ಯ ಕುಮಾರರಿಗೆ ಮಾತ್ರ ವಿದ್ಯೆಯನ್ನು.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ.
ಆಗಬಾರ್ದು. ನಮ್ಮ ಬಲದಿಂದ ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಂಡು ಅವ್ರಿಗಿಂತಲೂ ಹೆಚ್ಚು ಜೋರ್ ಮ್ಯಾಲ ಹೋಗುವ.
ಅಂತ ಪ್ರಯತ್ನವನ್ನ ನಾವು ಮಾಡಿದಾಗ ಅದು ಯೋಗ್ಯವಾಗಿರುವಂಥ ಪೈಪೋಟಿ, ಮಧುರವಾಗಿರುವಂಥ ಪೈಪೋಟಿ ಅಂತ ಕರೆಸಿಕೊಳ್ಳುತ್ತೆ. ಇನ್ನೊಬ್ಬರು ಕಾಲು ಎಳೆದು ನಾವು ಮೊದಲನೇದು ಆಚಿನೋತಿ ಶಾಸ್ತ್ರಾರ್ಥ. ಯಾವ ವಿಷಯವನ್ನು ಅವನು ಬೋಧನೆ ಮಾಡ್ತಾ ಇರ್ತಾನೋ ಆ ವಿಷಯದ ಬಗ್ಗೆ ಆಮೂಲಾಗ್ರವಾದ ಮತ್ತು ಆಳವಾಗಿರುವಂತಹ ಅಧ್ಯಯನ.
ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ.